ಮಲ್ಲಮ್ಮ, ಏನ್ ಮಾತಾಡ್ತಿದ್ದಿ ನೀನು? ಏನ್ ತಲೆ ನೆಟ್ಕಿಟ್ಕ ಮಾತಾಡ್ತಾ ಇದೀಯಾ? ಸರಿಯಾಗಿ ಚೆಕ್ ಮಾಡ್ಬಿಟ್ಟು ಹೇಳು. ಅಲ್ಲಕಂತಾಯಿ, ಏನ್ ನೀನ್ ನಮ್ಮ ಕೆಲಸದ ಮೇಲೆ ಅನುಮಾನ ಪಡ್ತಾ ಕೂತಿದ್ಯಲ್ಲ? ಬೇಕಾದ್ರೆ ನೀನ್ ಎಲ್ಲರೂ ಹೋಗು. ಈ ಸುಳ್ಳು ಅಂತ ಅನ್ಬಿಟ್ರೆ ನಾನು ಆಗ್ಲಿಂದ ಮಾಡ್ತಾರೆ ಕೆಲಸನೇ ಬಿಟ್ಬಿಡ್ತೀನಿ. ಎಷ್ಟು ಅನುಭವ ಆಗಿಲ್ಲ ನನಗೆ, ಹಿಂಗೆ ಹೇಳ್ತಾ ಕೂತಿದ್ಯಲ್ಲ. ಒಳ್ಳೆ ಚಂದಾಗಿ ಹೇಳ್ದೆ. ಹ್ಞೂ, ಒಳ್ಳೆ ಚಂದಾಗಿ ಹೇಳ್ದೆ ಕಂತಕೋ. ಹೇಳಿಲ್ವಾ, ಏನಾರು ಸುಳ್ಳುಗಿಲ್ಲ ಆಗ್ಬಿಟ್ರೆ ನಾ ಕೆಲಸವೇ ಬಿಟ್ಬಿಡ್ತೀನಿ. ನನ್ನ ಜೀವನದಲ್ಲಿ ಕೆಲಸನೇ ಮಾಡಕ್ಕಿಲ್ಲ. ಹಾಗಿದ್ ನಿಜ ಹೇಳ್ತಾ ಕೂತಿದೀಯಾ? ಅಯ್ಯೋ ಭಗವಂತ, ಇದು ಏನ್ ಕತೆ ಇದು? ಸರಿ ಕತೆ, ನಾನು ಬರ್ತೀನಿ. ನೇ, ಏನ್ ನಿನ್ ಕತೆ ನಿಂದು? ಏನ್ ನಿನ್ ಕತೆ ಅಂತ ನಾಲ್ಕು ಜನ ಮುಂದೆ ನಿಂತ್ಕೊಂಡ್ರೆ ಏನೇ ಕತೆ? ಅಯ್ಯೋ ದರ್ದ್ರ ಮುಂಡೆ, ಥು, ನಾಚಿಕೆ ಮನ ಮರ್ತಿ ಬೇಡ. ಅಲ್ಲ, ಹಿಂಗ್ ಕೆಲಸ ಮಾಡ್ತಾ ಕೂತ್ಕೊಂಡಾರ ಜನ? ನನಗಂತೂ ಗೊತ್ತಿಲ್ಲ ಕಂತಕೋ, ನನಗಂತೂ ಗೊತ್ತಿಲ್ಲ. ನನ್ನ ಮಾನ ಮರ್ಯಾದೆ ತೆಗಿಯಕಂತಾನೆ ಹುಟ್ಟಿದಿ ನೀನು. ನಾನು ಮಗಳು ತಳು ಮಗಳು, ಏನೇ ಮಾಡಿದ್ರು ಸವರ್ಸ್ಕೋಬೇಕು ಅನ್ಕೊಂಡು ನಾನಿರೋದು. ಇವಳು ಸರಿಯಾದ ಕೆಲಸ ಮಾಡ್ತಾ ನೀನು. ಆಯ್ಕಿಲ್ಲ ನನಗೆ, ಆಯ್ತಲ್ಲ ಕಣಮಿ, ಆಯ್ತಲ್ಲ ನನಗೆ. ಮೆಟ್ರ ಹಾಕ್ಬಿಡ್ತೀನಿ ಹಂಗೆ ಏನಿಂದ. ಇದ್ರ ಮುಂಡೆ ಮಾನ ಮರ್ಯಾದೆ ತೆಗೆದ್ಬಿಟ್ಟಲ್ಲ, ನೆಟ್ವಾಗ ನೇರವಾಗಿ ಹಿರಕಾಗ್ದಾನೆ. ಲೋಪರ್ ಮುಂಡೆ ಇತ್ತ ಸೌತಿ. ನೋಡ್ದವ್ರ ನಾಲ್ಕು ಜನ ಏನು ಅನ್ಕೊಳಕಿಲ್ಲಪ್ಪ. ಅಯ್ಯೋ ದೇವ್ರೇ, ಯಾರನೇ ಯಾರನೇ ಇವನು? ಏನು ರಮೇಶವ ಇದ್ಕಪ್ಪ ರಮೇಶವ? ಇನ್ಯಾರಾಗಿದ್ದರು ಅವನೇ ಆಗಿರ್ತಾನೆ. ಅಲ್ಲ, ಏನು ಆಗಿದವಳಂಗೆ ಹೆಂಗೆ ಮಾತಾಡ್ತಾ ನಿಂತಿದ್ದೀನ ನೀನು? ಮಾನ ಮರ್ದಿ ಬೇಡವಾ ನೀನು? ಹೇಗೆ ಬೆಂಕಿ ಹಾಕ ಲೋಪರ್ ಮುಂಡೆ, ಮಾನ ಮರ್ದಿ ಇಲ್ವೇನೆ? ಏನ್ ತಳಗಿಲ್ಲ ಕೆಟ್ಟೋಗಿದ್ದ ನಿನ್ಗೆ ತಲೆ? ಕುಡ್ಸಕ್ ನಾ ಸೌತಿ. ಈಗಲೇ ಆಗ್ಬಾರ್ದೆಲ್ಲ ಹಾಕುತ್ತದೆ ಪಂಚಾಯತಿ ಕಟ್ಟೆ ಅದು ಇದು ಅಂತ ಈ ವಿಚಾರನ ತಕೊಂಡೋಗಿ ಊರಲ್ಲೆಲ್ಲ ಡಂಗುರ ಸಾರ್ಕೊಂಡು ನಂಗೆ ನೆನ್ಸ್ಕೊಂಡ್ರೆ ಆಯ್ತಿಲ್ಲ ಕಂತಕೋ. ನೇ ಮುಚ್ಚು ಬಾಯ. ಸರಿಗೆ ಏನಾಯ್ತು ಈಗ? ಇದಕ್ಕೆ ಯಾಕಂತ ತಲೆ ಕೆಡ್ಸ್ಕೊತಿದ್ದಿ? ಓ, ಈಗ ಏನೋ ಆಗಿದ್ದಾಯ್ತು, ಇನ್ನೇನು ಮಾಡಕ್ಕಾಗದು? ಏನಾರು ಇದರಿಂದ ಹೊರಗಡೆ ಬರಕೇನಾರು ಉಪಾಯ ಹೇಳ್ದಾನೆ ಬಿಟ್ಬಿಟ್ಟು ನೀನು ಹಿಂಗ್ ಮಾತಾಡ್ತಾ ಕೂತಿದ್ಯಲ್ಲ. ಇದರಿಂದ ಹೊರಗಡೆ ಬರಕೇನಾರು ಉಪಾಯ ಹೇಳು. ಅದು ಬಿಟ್ಬಿಟ್ಟು ನೀನು ಇದು ಮಾಡ್ಬೇಡ ನೀನು, ಅದನ್ನೇ ದೊಡ್ಡ ವಿಷಯ ಅಂತ. ಅಲ್ಲ, ಮಲ್ಲಮ್ಮನ್ಗೆ ಹೇಳ್ ಕಳ್ಸುವೆ, ಎತ್ತಾಗೂ ಹೇಳ್ಬೇಡ ವಿಚಾರವ ಅಂತ. ಆಮೇಲೆ ಇದನ್ನೇ ದೊಡ್ಡ ವಿಚಾರ ಮಾಡ್ಬಿಟ್ಟು ಏನೇನೋ ಮಾಡ್ಬಿಟ್ಟರು, ನಿನಗೇನು ಗೊತ್ತಾಯ್ತಿಲ್ವಾ? ಹೋಗಿ ಹೋಗಿ ಬೇಡ ಅಂತಂದೆ. ಇವಳು ಬಾಯಿ ಬಾಯಿ ಇವಳ್ದು ಬಾಚಲು. ಇನ್ನುವೇ ಬೇಕಾದ್ರೆ ಹೋಗಿ ನೋಡುವಾಗ ಊರಿಗೆ ಸಾರ್ಬಿಟ್ಟಿರ್ತಾಳೆ ದರ್ದ್ರ ಮುಂಡೆ. ಅವಳನ್ನ ಬೋದು ಏನು ಪ್ರಯೋಜನ? ಅವಳು ಬೋದು ಏನು ಪ್ರಯೋಜನ ಹೇಳು? ಅಯ್ಯೋ ದೇವ್ರೇ, ಆಯ್ತಿಲ್ಲ ನನಗೆ, ಆಯ್ತಿಲ್ಲ, ಆಯ್ತಿಲ್ಲ ನನಗೆ. ಅಲ್ಲ, ಇವಳು ಹೇಳಿದ ತಕ್ಷಣ ಹೆಂಗ್ ನಂಬ್ಕಂಡೆ ನೀನು? ಬಾಯಿ ಮುಚ್ಕೊಂಡಿರೋ, ಆಸ್ಪತ್ರೆಗೆ ಹೋಗದ. ಏನು ಏನು ಇದೆಯಾ ನಿಜ ಅನ್ಕೊಂಡು, ಇದೆಯಾ ಕೊನೆ ಅನ್ಕೊಂಡು ಮಾತಾಡ್ತಾ ಕೂತಾವಳೆ. ನನಗೆ ಇವಳು ಹೇಳೋದು ನನಗೆ ಯಾವುದು ನಂಬಿಕೆ ಇಲ್ಲ ಕತೆ. ನಡಿ, ಆಸ್ಪತ್ರೆಗೆ ಹೋಗಿದ್ದು ಬರದ. ಏನು ಪಿತ್ತ ಜಾಸ್ತಿ ಆಗಿದ್ದದ ಏನೋ ಕಣೆ, ಇಲ್ಲ ತಿಂದಿರೋ ಜಾಸ್ತಿ ಆಗಿದ್ದದ ಏನೋ ಕಣೆ, ಹೊಟ್ಟೆ ನೋವು ಬಂದದೆ, ಹಾಂ, ಹುಸಿ ತಲೆ ಸುತ್ತು ಬಂದದೆ, ಅದಕ್ಕೆ ಹಿಂಗೆ ಅಂದ್ಬಿಡ್ತಾರೆ. ಇನ್ನೇನೆ ಮತ್ತೆ ಹಿಂಗೆಲ್ಲ ಕಾಣಿಸ್ಕೊಂಡ್ರೆ ಹಂಗೆ ಅನ್ನೋದು. ಇನ್ನೇನಂದರು ಇನ್ನೇನಂದರು? ಓ, ಇವಳೊಳೆ ಚೆನ್ನಾಗದೆ, ಏನೋ ಆಸ್ಪತ್ರೆಗೆ ಹೋಗೋದ ತಕ್ಷಣವೇ ಇರೋದು ಬದಲಾಗೋದೇನೋ. ಇವಳು ಆಗ್ಲಿಂದವ ಎಷ್ಟು ಜನ ನೋಡಿಲ್ಲ, ಎಷ್ಟು ಜನ ಮುಟ್ಟಿಲ್ಲ, ಏನೋ ಅವಳ ಮೇಲೆ ಅನುಮಾನ ಪಡ್ತಿದ್ಯಲ್ಲ ನೀನು ದರ್ದ್ರ ಮುಂಡೆ. ಅಲ್ಲ, ನನಗೆ ನೀನು ನನಗೆ ಹೋಗಿತಾ ನಿಂತಿದ್ಯಲ್ಲ? ನೇ, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು, ನನಗೆ ಬೈಯಕ್ ಬರ್ಬೇಡ ನೀನು. ಓ, ಇದೊಳೆ ಚೆನ್ನಾಗದೆ ಒಳೆಯ.
ಏನು ಏನೀಗ ನಿನ್ ಕತೆ ಏನು ಹೇಳು. ನೈ ಅದೆಲ್ಲ ಬೇಡ, ಈಗ ಏನಾರು ಮಾಡಿ ಔಷಧಿ ಕೈಗೆ ಔಷಧಿ ಕೊಟ್ಬಿಟ್ಟು ಇಲ್ದಂಗೆ ಮಾಡ್ಬಿಡ್ದ ಕಣೆ. ಬೇಡ ಬೇಡ, ಮುಗಿನೂ ಬೇಡ ಏನು ಬೇಡ ಕತೆ. ಅದೇನು ಥು, ದರ್ದ ನನ್ನ ಹಟ್ಕಳ ಎಲ್ಲನೂ ಕೈ ಕೊಟ್ಬಿಟ್ಟು ಹೋದ. ದರ್ದ ನನ್ನ ಹಟ್ಕಳ ಅವ್ನು ಎತ್ತಿನ ಬೆಂಕಿ ಹಾಕ ನಡಿ. ಈ ಮಲ್ಲಮ್ಮನ ಕೈಲೇ ಯಾವ್ದಾದ್ರು ಕೈಗೆ ಔಷಧಿ ಇಸ್ಕೊಂಡು ತಿಂದುಬಿಡು. ಅದು ಈಗಲೇ ನಿಗ್ರಕ ಮನಿಕ ಬಿಡ್ಬೇಕು. ಬೇಕಾಗಿಲ್ಲ ನಮಗೆ ಅಂತವೆಲ್ಲವ ಅಂತ ಕಸ ಕಸ ಎಲ್ಲ ನಮ್ಗೆ ಬೇಕಾಗಿಲ್ಲ. ನೇ ಹೊಸಿ ಸಮಾಧಾನ ಮಾಡ್ಕೊ ನೀನು. ಆಮೇಲೆ ಹೊಟ್ಟೆಲಿ ಏನು ಇಲ್ದಾನೆ ನಾನು ಔಷಧಿ ತಿಂದ್ಬಿಟ್ಟು ಆಮೇಲೆ ನಾನೇ ಕೊಟ್ಟು ಕನ್ಬಿಟ್ಟನು. ನಿನ್ನ ಹಾತ್ರ ಬಲ್ಲಿ ಹಿಟ್ಟಾಕ ಮುಚ್ಚು ಬಾಯ ನೀನು. ಮೊದ್ಲಿಗೆ ಆಸ್ಪತ್ರೆಗೆ ಹೋಗೋದ ಕತೆ. ಏನು ಇವಳು ಯಾವಳಿಗೆ ಹೇಳ್ಬಿಟ್ಲಂತೆ, ಇವಳು ಕೇಳ್ಬಿಟ್ಟಳಂತೆ. ಏನು ಇವಳೇನು ಓದಿ ಪಟ್ರಸಿ ಮಂಟಾಕಿ ಏನು ಚಿನ್ನದ ಪದಕ ತಕೊಂಡು ಡಾಕ್ಟರ್ ಆಗೋಳಲ್ಲ, ಅದಕ್ಕೆ ಎಲ್ಲ ನಂಬ್ಕ ಕೂತ್ಕೋ. ನನ್ಗೆ ಹೇಳ್ದಿಲ್ಲ ಅವಳು ಬೇಡ ಅಂತ ಗೊತ್ತಿತ್ತು. ಏನಾರು ಹೇಳ್ತಾಳೆ ಅದು ಇದು ಹೇಳ್ತಾಳೆ, ನೆಟ್ವಾಗ ನೆಟ್ವಾಗ ಏನು ಹೇಳಕ್ಕಿಲ್ಲ ಅಂತ ಅದಕ್ಕೆ ನಾನು ಬೇಡ ಅಂತಿದ್ದು. ಇನ್ನೇನಕ್ಕೆ ಬೇಡ ಬೇಡ ಅಂತಿದ್ದೆ ನಾನು? ಇಂಥ ಕೆಲಸ ಮಾಡ್ತಾಳೆ ಅಂತವೇ ನಾನು ಬೇಡ ಅಂತಿದ್ದು. ಹಂಗಿದ್ರುವೆ ಹೆಂಗಾರು ಮಾಡಿ ಕರ್ಸ್ಬಿಟ್ಟು ಏನೇನೋ ಹೇಳ್ಸ್ಬಿಟ್ಟಲ್ಲ ದೊಡ್ಡ ಮುಂಡೆ ಕೈಲಿ. ನನ್ನ ಸೌತಿ ಬಾಯಿ ಬಿಟ್ರೆ ಬರೀ ಅಪ್ಸಕ್ನ ಮುಂಡೆ. ಏನು ಯಾವತ್ತಾರು ನೆಟ್ ಕೇಳಿದಾಳ? ನೆಟ್ಗೆ ನನಗೆ ಗೊತ್ತಿಲ್ಲಕ್ಕಂತ ಯಾವತ್ತೂ ನೆಟ್ ಕೇಳಿಲ್ಲ, ಅದಕ್ಕೆ ನಾನು ಬೇಡ ಅಂದಿದ್ದು. ಜರ ಕೊಡುವಂದ್ರೆ ಸಳಿ ಕೊಡ್ತಾಳೆ, ಸಳಿಗಾದ್ರೆ ತಲೆನೋವು ಕೊಡ್ತಾಳೆ. ಇವಳ ಬಗ್ಗೆ ನನಗೆ ಗೊತ್ತಿಲ್ವೇನೋ. ಸುಮ್ಮನೆ ನೀನು ತಗಿ. ಏನು ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು? ನೈ ಮುಚ್ಚು ಬಾಯ. ಅವಳಿಗಿಂತ ನಿನ್ಗೇನು ಗೊತ್ತಾ? ನೀನು ಓದಿದ್ದೀನಿ, ಓದ್ ಪಾಠಸಿದ್ಯಾ? ಇಲ್ಲ ಇಲ್ಲ ಅಂತಿದ್ಯಲ್ಲ. ಇಷ್ಟಿರವಳು ನಳಿಕ್ ಹೋಗೋದ ತಕೋ ಆಸ್ಪತ್ರೆಗೆ. ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ಕೊ ಬರತ್ತ. ಏನಾರು ಆಗಲಿ ಎಂಥಾರು ಆಗಲಿ ಕೈ ಔಷಧಿ ತಗೊಂಡು ನಿಲ್ದಂಗೆ ಮಾಡಿಡ್ಬೇಕು. ಅವಳು ಬಾಯಿ ಅವಳದು ಸರಿಲ್ಲ ಕಣೇ, ಅವಳು ಬಾಯಿ ಸರಿಲ್ಲ. ಅಯ್ಯೋ ಥು ಭಗವಂತ, ಇಂಥ ಕೆಲಸ ಮಾಡ್ಕೊತಿದೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿದ್ದಿಲ್ಲ. ಇಂಥ ಕೆಲಸವ, ಇಂಥ ಮಾರ್ಕೆಟ್ ಕೆಲಸವ, ಥು. ನಾಲ್ಕು ಜನ ಏನಾದ್ರು ಕೇಳಿದ್ರೆ ಏನಂತ ಹೇಳೋದು? ಇದಕ್ಕೆ ಅಪ್ಪ ಯಾರು ಅಂತ ಕೇಳಿದ್ರೆ ಏನೇ ಹೇಳೋದು? ಏನು ಹಣೆ ಬರ ಬಂದಿದ್ದದ ಅದು ಯಾವೊಂದು ಸಾಕ್ತಾ ಕೂತ್ಕೊಳಕ್ಕೆ? ಇಲ್ಲಿ ನೀನು ಇರೋಳಗೆ ಇಟ್ಟಾಕ್ತಾನೆ ಇಟ್ಟಾಕಾಕ್ತಾನೆ ನಿಂತೀವಿ ನಾನು ಅಂತಿದ್ರಲ್ಲಿ ಅದಕ್ಕೆ ಬೇರೆ ಹಾಕ್ತಾ ನಿಂತ್ಕೊ. ಏನು ಮಾಡಕ್ಕೆ ಕೆಲಸ ಇಲ್ವಲ್ಲ ನನಗೆ ಅದಕ್ಕೆ. ನೈಸನಿ ಮುಂಡೆ ಮಾನ ಮರ್ಯಾದೆ ತೆಗೆದ್ಬಿಟ್ಟು ಬೀದಿ ನಿಲ್ಸ್ಬಿಡ್ತಿದ್ದೆ ಕಣ್ಣೆ, ನಂಬ್ಕೊಂಡು ಬಂದಿದ್ಕೆ ನಿನ್ನ. ನೈ ಮುಚ್ಚು, ಮರ್ಯಾದೆ ಅಸ್ತಿ ಹಂಗೆ ಆಡ್ಬೇಡ ನೀನು, ಮುಚ್ಚು ಬಾಯ. ನೀನು ಗೊತ್ತಿತ್ತಿಲ್ವಾ ಅವನ ಜೊತೆ ನಾನು ಇರ್ತಿದ್ದು ತಿರುಗ್ತಿದ್ದೆಲ್ಲ ನಿನಗೆ ಗೊತ್ತಿಲ್ವಾ? ಏನು ಗೊತ್ತಿಲ್ಲದಳಂಗೆ ಏನು ಮರ್ಯಾದಸ್ತಂಗೆ ಮಾತಾಡ್ತಾ ಕೂತಿರೋ ಚಂದ ನೋಡು. ಮಾತಾಡ್ತಾರ ಚಂದವಾ, ಬಾಯಿ ಮುಚ್ಕೊಂಡು ಕೂತ್ಕಡೆ ನೀನು, ಜಾಸ್ತಿ ಮಾತಾಡ್ಬೇಡಕತ್ತೆ. ಏನೋ ನಮ್ಮ ಅವ್ವ ಅಂತ ನಾನು ಏನೋ ಸುಮ್ಮನಾಗಿದ್ಕೆ ಏನ್ ಮಾತಾಡ್ತಾ ಕೂತಿದ್ಯಲ್ಲ ನೀನು? ಏನಾಗಿರೋದು ಈಗ ನಿಂಗೆ? ಈಗ ಏನಾಗೋಯ್ತೀಗ? ಏನ ಆಗ್ಬಾರ್ದು ಏನಾಗೋಯ್ತು ಹೇಳು ನೀನು. ಏನೋ ಆಗ್ಬಾರ್ದು ಏನಾರು ಆಗೋಗಿದ್ದದ? ಮಟ್ಟಿದದ? ಏನು ಇಲ್ಲ ತಾನೇ? ಏನು ಇಲ್ಲ ತಾನೇ? ಮುರಿಯೋದಿಂದ ಸುಮ್ಮನಿರು ನೀನು. ಮೊದಲು ಆಸ್ಪತ್ರೆಗೆ ಹೋಗದ, ಮೊದಲು ಇದು ಇದಾ ಇಲ್ಲ ಹೂನೋ ಇಲ್ವೋ ಅಂತ ನೋಡದ. ಇನ್ನೇನು ಇನ್ನೇನು ಮಾಡೋದು? ಇವಳು ಹೇಳಿದ್ಮೇಲೆ 1%ಗೆ 1000% ಕಣ್ಣೆ, ಹ್ಞೂ ಕಣ್ಣೆ ಹ್ಞೂ. ಇವಳು ಚೆನ್ನಾಗೆ ನೋಡೋಳು, ಕೈ ಔಷಧಿ ಚೆನ್ನಾಗೆ ಕೊಡ್ತಾಳೆ. ಆಗ್ಲಿಂದ ಅಷ್ಟೇ ನಾನು ನೋಡಿಲ್ವಾ? ಆಗ್ಲಿಂದ ಇವಳೇ ಕೈ ಔಷಧಿ ಕೊಡೋದು. ಇವಳು ಕೊಟ್ಟಿರೋ ಕೈ ಔಷಧಿ ಒಂದು ಎಡವಟ್ಟಾಗಿಲ್ಲ. ಅನುಭವ ಕಣ್ಣೆ ಅವಳಿಗೆ, ಅನುಭವ, ಕೆಲಸದ ಅನುಭವ ಅದು. ನೀನು ಅವಳ ಮೇಲೆ ಅನುಮಾನ ಪಡ್ಬೇಡ. ಈಗ ಏನು ಏನು ಇಸ್ಕೊಬ್ರನ ಕೈ ಔಷಧಿಯಾ? ನುಂಗಿಯಾ ಹೇಳು. ನುಂಗಿಯ ಪಗಿಯ ಎಲ್ಲ ಅದೆಲ್ಲ ನನಗೆ ಗೊತ್ತಿಲ್ಲ. ಹೆಂಗಾರು ಮಾಡಿ ನುಂಗು ಅಷ್ಟೇಯ. ಏನಿನ ಇಲ್ಲಿ ನುಂಗವ ಅಂತ ನುಂಗವ, ನೀ ಕಾಲು ಕಟ್ತೀನಿ ಕೈ ಕಟ್ತೀನಿ ಅಂತ ಇಲ್ಲಿ ಏನು ಮಸ್ಕ ಗಿಸ್ಕ ಹೊಡೆಯೋದಲ್ಲ. ಬಾಯಿ ಮುಚ್ಕೊಂಡು ಮರ್ಯಾದಿಂದ ನುಂಗು. ನುಂಗ್ಬಿಟ್ಟು ಅದನ್ನ ಮೊದಲು ತೊಲಗ್ಸು.
ಅದು ಬಿಟ್ಬಿಟ್ಟು ನಿಂತಾಳೆ ಇಲ್ಲಿ. ಏನೋ ಮರ್ಯಾದಸ್ತಿ ಹುಟ್ಟಿರೋದ್ರಂಗೆ. ಏನು ಮಾನ ಮರ್ಯಾದೆ ಇಲ್ವಾ ನಿನಗೆ? ಮಾನ ಮರ್ಯಾದೆ ಅಷ್ಟು ಹೇಳಿದ್ರು ಅಷ್ಟು ಬಡ್ಕೊಂಡ್ರುವೆ ಏನು ಹಾಗೆ ಇಲ್ಲ ನಂಗೆ ನಿಂತಿದ್ಯಲ್ನೇ. ತಲೆಯಲ್ಲಿ ಬುದ್ಧಿ ಇಲ್ವನೇ? ರದ್ದಿ ತುಂಬಿತದ ನಿನ್ ತಲೆಯಲ್ಲಿ? ಅದೇ ಕಂಗೆ ನಿಂತಿದ್ದೀನಿ ನೀನು? ಸರಿ, ನೀನು ಉಪಾಯ ಯಾರು ಏನೇ? ಅದೇ ಕಂಗೆ ನಿಂತಿದ್ದು ಹುಚ್ಚಿಡ್ಸ್ಬಿಟ್ಟು ಕಂಡೆ ನನಗೆ. ಅಷ್ಟು ಬಡ್ಕತಾವನಿ, ಬಾಯಿ ಮುಚ್ಕೊಂಡು ನಿಂತಿರೋ ಚಂದ ನೋಡು, ನಿಂತಿರೋ ಚಂದವ ಏನು ಹಾಕ್ದೆ ಇರೋಳಂಗೆ. ನೇ ಬಾಯಿ ಬಿಟ್ಟು ಬೊಗಣೆ ಅದ್ ಏನು ಅಂತ ಬಾ. ಮುಚ್ಕೊಂಡು ನಿಂತಿರೋ ಚಂದ ನೋಡು, ಬಾಯ ಬಾರಿಸ್ಬಿಡ್ತೀನಿ ಹಂಗೆ ಕಪಾಲಕ್ಕೆ. ಅದೇನ್ ಬೊಗ್ಳುಣೆ? ನೇ, ಹಿಂಗ್ ನಿಂತ್ಕೊಬೇಡ ಕಣೆ, ನಂಗೆ ಹುಚ್ಚಿಡಿತ ಕಂಡೆ ನೀನು ಮಾಡ್ರ ಕೆಲ್ಸಕ್ಕೆ. ಅಯ್ಯೋ ಭಗವಂತ, ನನ್ನ ಹಣೆಯ ತಕೋಗಿ ಒಂದು ಬಂಡೆ ಕೆಚ್ಕೊಬಿಡ್ತೀನಿ ನೀನು ಹಿಂಗೆ ಹಾಡ್ತಿದ್ರೆ ನೀನು. ಯಾವ್ದಾರು ಒಂದು ಮಾತಾಡ್ದಾನೆಯ, ಅವ್ನ ಕತೆ ಹಾಡ್ದಾನೆಯ. ಅಯ್ಯೋ ರಾಮುವೇ, ಅಯ್ಯೋ ಭಗವಂತ, ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟನೋ ಮೊಟ್ಟೆ ಕಟ್ಟಳೋ? ಅಯ್ಯೋ ರಾಮುವೇ, ಲೇ ದರ್ದ್ರ ಮುಂಡೆ ಏನ ಸೌತಿ ಮಾರ್ಗೆಟ್ ಸೌತಿ, ಅದ್ ಏನ್ ಮಾತಾಡ್ನೆ? ಅಲ್ಲ, ಅದ್ ಯಾಕಂಗ್ ಬಾಯಿ ಮುಚ್ಕೊಂಡು ನಿಂತಿದ್ದೆ ಅಂತ ಏನು ಯೋಚನೆ ಮಾಡ್ತಾ ಇದೀಯ ಹಾಳ್ಗರಿ ಅವಳೆ? ಅದು ಬಾಯಿ ಬಿಟ್ಟಾರ ಬೊಗ್ಳು ನೀನು, ನಂಗೆ ಹುಚ್ಚಿಡ್ಸ್ಬೇಡ ನೀನು. ಇಷ್ಟು ಬಡ್ಕತಾವ್ನಿ ನಾನು. ಹಾ, ಏನೋ ಸಾಧನೆ ಮಾಡಿರೋಳಂಗ್ ನಿಂತೊಳ್ಳಲ್ನೇ. ಅಯ್ಯೋ, ನನ್ನ ಕಷ್ಟ ನನಗೆ ಅಲ್ಲಿ. ನೇ, ಒಂದ್ಗಳಿಗೆ ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು ಹೊಸಿಯ. ಲೊಟ ಲೊಟ ಅಂತ ಲೊಟ್ಗರಿ ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊ. ಮೊದಲು ಆಸ್ಪತ್ರೆ ಹೋಗೋದ, ಇಲ್ಲಿಲ್ಲ ಅಂದ್ರೆ ನಡಿ ಸಿಟಿಗೆ ಹೋಗೋದಾಗ್ತದೆ. ನೇ, ಅಲ್ಲಿಗೆ ಬೇರೆ ಹೋಗ್ಬಿಟ್ಟು ಅಲ್ಲಿ ಬೇರೆ ಮನೆಗೆ ಕಳ್ಕೊಂಡು ಮನೆ ಕಳ್ಕೊಂಡು ಬಂದಿಯಾ? ಹಾ ಹೇಳು, ಅಲ್ಲಿ ಬೇರೆ ಚೆಕ್ ಮಾಡಿಸಿ ಅದು ಮಾಡಿಸಿ ಇದು ಮಾಡಿಸಿ ಅಲ್ಲಿಗೆ ಬೇರೆ ಹೋಗಿದ್ದು ಬಂದಿಯಾ? ಏನು ಬೇಡ ಕತೆ, ಅದೇನು ಬೇಡ ಪುಣ್ಯಾತ್ಕಿತಿ. ಔಷಧಿ ನುಂಗು, ನಾನು ತಂದು ಕೊಡ್ತೀನಿ, ಅವ್ರ ಕಡೆ ಇಸ್ಕೊಂಬಂದು ಕೊಡ್ತೀನಿ. ಅಚ್ಚುಕಟ್ಟಾಗಿರೋ ಔಷಧಿ ಕೊಡ್ತಾಳೆ, ನುಂಗ್ಬಿಟ್ಟು ಗುರ್ತು ಸಿಗ್ಬಾರ್ದಂಗೆ ಮಾಡ್ಬಿಡು ಅಷ್ಟೇ, ಬೇಕಾಗಿಲ್ಲ ಕತೆ. ನೇ, ನಿನಗೇನು ಮಾತಾಡಬೇಡ ನಿನ್ ತಮ್ಮಯ್ಯ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ಗಳಿಗೆ. ಆಸ್ಪತ್ರೆಗೆ ಹೋಗ್ಬಿಟ್ಟು ಮಾಡಕ್ಕಾಯ್ತದೆ. ನೀ ತಲೆ ಹಾಕ್ಬೇಡ ನಿನ್ನ ವಿಚಾರಕ್ಕೆ, ಇಲ್ಲಿಗೆ ಬರಬೇಡ ನೀನ್ ತಲೆ ಹಾಕೊಂಡು. ಸುಮ್ಮ ಬಾಯಿ ಮುಚ್ಕೊಂಡು ನಿಂತ್ಕೊ ನೀನೀಗ. ಅದು ಯಾಕೆ ಹಿಂಗೆ ಆಡ್ತಾ ನೀನು ನೈಸನ್ ಮುಂಡೆ? ಏನಾಗಿದೆ ನಿನಗೆ ರೋಗ? ಏನಾರು ಯಾವ್ದಾರು ಗಾಳ್ಗಿಳಿ ಬಂದು ಬರ ಬಂದು ಹೊಡೆದಿದ್ದದ? ಹೇಳಿದ್ರೆ ಅರ್ಥ ಮಾಡ್ಕೊಳ್ದೇನೆ ಹಿಂಗೆ ಆಡ್ತಾ ನಿಂತಿದ್ಯಲ್ಲ, ಏನಾಗಿದೆ ದೋಸಿ ಹೇಳು ನೀನು. ಇಂಥ ವಿಚಾರ ಏನೂ ಹಾಗೆ ಇಲ್ವೇನೋ ಏನಂಗ್ ನಿಂತವಳೆ. ನಿಂತಿರೋ ಚಂದ ನೋಡಿ, ನಿಂತಿರೋ ಚಂದವ. ಅಲ್ಲ, ಈ ಮಲ್ಲಿ ಮಲ್ಮುಂಡೆ ಹೇಳೋದು ನಿಜವೋ ಸುಳ್ಳೋ ಕಾಣಲ್ಲ. ನನ್ಗೆ ಯಾಕೋ ಹೆದರಿಕೆ ಆಯ್ತಾ ಕೂತದೆ. ನಮ್ಮ ಒಬ್ಬರ ಕಿರ್ಚಾಡ್ತಾ ಕೂತವಳೆ. ಏನು ಆಸ್ಪತ್ರೆಗೆ ಹೋದ್ರೆ ಹ್ಞೂ ಅಂತ ಅಂದ್ಬಿಟ್ರೆ ಏನು ಮಾಡನೆ ನಾನು? ಹಾಂ, ಏನು ಮಾಡನೆ? ಅಯ್ಯೋ, ನಮ್ಮ ಅವ್ವ ಹೇಳಿರಂಗೆ ಏನಾರು ಕೈಗೆ ಔಷಧಿಯ ತಗೊಂಡು ನುಂಗ್ಬಿಡ್ಬೇಕು. ನಾನು ಹೇಳಿದ ಮುಚ್ಚಕ್ಕೆ ಏನೇನೋ ನಾಟಕ ಆಡ್ತಾವನಿ. ಮಲ್ಲಿಗೆ ಬೇರೆ ಗೊತ್ತಾಯ್ತು, ನಾಲ್ಕು ಜನ ಕೇಳ್ಬಿಟ್ರೆ ಏನು ಕತೆ, ಮಾನ ಮರ್ಯಾದೆ ಉಳ್ಕೊಂಡದ. ಈಗ ಬೇರೆ ಏನೇನೋ ಕತೆಗಳೆಲ್ಲ ಆಗೋಯ್ತು. ಇನ್ನುವೇ ನನಗೆ ಐಕಿಲ್ಲ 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 ಜೊತೆಗೆಲ್ಲ ಹಾಡಕ್ಕೆ. ಏನು ಮಾಡೋದೀಗ? ಏನು ಮಾಡೋದಪ್ಪ ಭಗವಂತ, ಕಾಪಾಡು ಕಾಪಾಡು, ನೀನೇ ಕಾಪಾಡಪ್ಪ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.